ನಮಸ್ಕಾರ ನಮ್ಮ ಎಲ್ಲ ರೈತ ಬಾಂಧವರಿಗೂ. ಇವತ್ತು ನಮ್ಮೂರಲ್ಲಿ ಎಲ್ಲರ ಒಂದು ಸಮೂಹದೊಂದಿಗೆ ಏ ಹಳೆ ಕಾಲದ ಪದ್ಧತಿಯಾದಂಥ ಹಂತಿ ಹೊಡೆಯುವ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ನಡೆಸಿಕೊಡುತ್ತಾ ಇದ್ದೇವೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಹೋಳಿಗೆಲ್ಲ ಪೂಜೆ ಮಾಡತ್ತಾರ್ರಿ ನೋಡ್ರಿ. ಎಷ್ಟು ಸಖತ್ತಾಗೈತಿ. ಎಲ್ಲಾರು ಬಂದಾರ್ರಿ, ನಮ್ಮ ಅಜ್ಜಾರು ಬಂದಾರ.
ಯಾವುದೇ ಒಂದು ಕಾರ್ಯಕ್ರಮ ನಡೆದರೂ ಕೂಡ ಮೊದಲು ಪೂಜೆ ಆಗಲೇಬೇಕು. ಹಾಗಾಗಿ ಈ ಎತ್ತುಗಳಿಗೆ ಮೊದಲು ಪೂಜೆ ಮಾಡಿ ಆಮೇಲೆ ಹಂತಿಯನ್ನು ಪ್ರಾರಂಭ ಮಾಡಿದ್ರು. ಅದರಲ್ಲೂ ಈಗಿನ ಕಾಲದಲ್ಲಿ ಯಾವೊಂದು ಎತ್ತುಗಳಿಗೂ ಹಂತಿ ಹೊಡೆದ ಅಭ್ಯಾಸನೇ ಇಲ್ಲ. ಹಾಗಾಗಿ ಅವು ಎಲ್ಲ ಅನ್ಕೋತಾ ಇದ್ವು, ಇದು ಏನಪ್ಪ ಈ ರೈತರು ಇದೇನು ಹೊಸ ಕೆಲಸ ಮಾಡಾಕತ್ತಾರೆ ಈ ಸಲ ನಮಗೆ, ಇದೇನೇನೋ ಈ ಕಡೆ ಹಗ್ಗ ಕಟ್ಟ್ಯಾರ, ಈ ಕಡೆ ಕಟ್ಟ್ಯಾರ, ಅದು ಏನು ಮಾಡ್ತಾ ಇದ್ದಾರೋ ಏನೋ, ಇಷ್ಟೊಂದು ಜನ ಎಲ್ಲ ಸೇರ್ಕೊಂಡಿದ್ದಾರೆ, ಏನು ನಾವು ಏನು ಮಾಡಬೇಕು. ಮುಂಚಿನ ಕಾಲದಲ್ಲಿ ಆಗಿದ್ದರೆ ಎಲ್ಲ ಎತ್ತುಗಳಿಗೂ ಹಂತಿ ಹೊಡೆಯೋದು ರೂಢಿಯಲ್ಲಿತ್ತು. ಅವು ಕೊಳ್ಳು ಕೊಟ್ಟನ ಬೇಗ ಬೇಗನೆ ಎಲ್ಲ ಹಂತಿ ಹೊಡೆದು ಬಿಡ್ತಿದ್ವು. ಬಟ್ ಈ ಈಗಿನ ಕಾಲದಲ್ಲಿ ಮನುಷ್ಯರಿಗೂ ರೂಢಿ ಇಲ್ಲ, ಹಾಗೆ ಎತ್ತುಗಳಿಗೂ ಕೂಡ ರೂಢಿ ಇಲ್ಲ. ಹಾಗಾಗಿ ಅವಕ್ಕೆಲ್ಲ ಮುಂಚೆನೇ ಒಂದು ಸ್ವಲ್ಪ ಟ್ರೈನಿಂಗ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತೇನೋ. ಬಟ್ ಎಲ್ಲ ಎತ್ತುಗಳ್ನು ಸಡನ್ನಾಗಿ ಅಲ್ಲಿ ಬಂದ ಮೇಲೇ ಅವಕ್ಕನ್ನೆಲ್ಲ ಅವಕ್ಕೆ ಹಗ್ಗ ಕಟ್ಟಿ ಹಂತಿ ಹೊಡೆಯೋದಕ್ಕಂತ ಸ್ಟಾರ್ಟ್ ಮಾಡಿದ್ರು. ಬೆಳಗ್ಗೆಯಿಂದನೇ ಈ ಒಂದು ಕಾರ್ಯಕ್ರಮನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದರೂ ಕೂಡ ಅದೆಲ್ಲ ಸ್ಟಾರ್ಟ್ ಆಗೋಷ್ಟರಲ್ಲಿ ಸಂಜೆನೇ ಆಗೋಯ್ತು. ಈಗ ನೋಡಿ ಎತ್ತುಗಳನ್ನೆಲ್ಲ ಕಣದಲ್ಲಿ ತಂದು ನಿಲ್ಲಿಸೋಷ್ಟರಲ್ಲಿ ಕತ್ಲಾಗಿ ಹೋಗಿತ್ತು.
ಹೆಂಗೇನ
<laughs>
ಎದಿರ್ತದ.
ಹೇ, ಆದ್ರ ಭಾರಿ ಪದ ಸರಿ ಆಯ್ತ್ರಿ.
ಓ ಹಿಂಬ ಏನಾರ ಬೇಕೇನತ್ತಿ.
ಓ ರೀ, ನಗ ಆಗಿತ್ತ ಪಾಡಕಿದು.
ಹಾಂ, ಹತ್ತನೇ ಹನ್ನೊಂದು ನಗ ಹಾಕಿ ತೂತು ಮಾಡಿಸ್ಬೇಕು ಏನತ್ತಿ ನಾವು ಕಲ್ಲೇ ಅಲ್ಲೇ ಅಲ್ಲೇ ಅಲ್ಲಿ ಅಲ್ಲಿ.
ಹಾ ಹಾ, ತೂತ್ ಒತ್ತಿಲ್ಲ ಅವಾಗ
ಹಾಂ, ಏ ಭಾಳ ಹತ್ತಿ ಐತ್ರಿ ಅದು, ಎತ್ತ ಹ್ಯಾಂಗೆ ಮಾಡ್ಬೇಕದು?
ಎಲ್ಲ ಅಲ್ಲೇ ಸುತ್ತಾಗ್ತತ್ರಿ. ಇವು ಹಿಂದಕ್ಕೆ ಹಿಂಗೆ ಮುಕ್ಳಿ ಸರ್ಕೋತ ಬರ್ತಾವ್ರಿ.
ಏನು ಫೋಟೋ ಅಪ್ಪ ಕೊಡ್ಬೇಕ? ಫೋಟೋ ತೆಗಿ, ಏನು ಮಾಡ್ಬೇಕಿದು? ಇಟ್ಕೋಲ್ಲ. ಏ ಲೂಸ್ ಮಾಡ್ರಿ, ಲೂಜ ಅಲ್ಲೇ ಗಂಟು ಹಾಕಿ ಹಾಕತ್ತಳ ಲೇ ರೀ ಮತ್ತು. ಏ ಆ ನೀ ಫಸ್ಟ್ ಸಾಕಾಗ ಮುಂದೆ ಮತ್ತೆ ಯಾರು ಕೊಡು ಜರ ಮುಗ್ದ. ಏ ತಡ್ರಿ ತಡ್ರಿ. ಹಾ ಹಾ, ಮುತ್ತಾರ ಸಾವ್ಕಾಸ್ರಿ.
ಇದು ಒಂದು ಆರು ಆರು ಏಳು ಎಕರೆ ಐತ್ರಿ. ಹಾಂ, ಇಟ್ಟು ಬಂದೈತಿ.
ಎರಡು ಹಗ್ಗ ನೀ ಎತ್ತಿನ ಜಗ್ಗಿ ಹಿಡಿದ್ರು. ನೀ ತಮ್ಮ, ನೀನು ಹಗ್ಗ ಬಿಡು, ನೀ ಬಾಯ್ ಮಾಡು. ನೀ ತಮ್ಮ, ನೀವು ಎತ್ಕೊಳ್ಳು ಹಗ್ಗ, ನೀವು ನಿಮ್ಮ ಮುಂದೆ ಅವು ಬಾ ಅವು ಬರ್ಬೇಕಾ? ಬಾಯ್ ಮಾಡಿ, ಸಾವಕಾಶ ಮಾಡಿ, ಎತ್ತು ಸಮ ಅಡ್ಡಾಡ್ಬೇಕು. ಬಾಯ್ ಮಾಡಿ.
ಇನ್ನು ಬಂದಾವನು.
ಕಣಯಾರ ಕಡದಾರ ನೀರಾರ ಹೊಡದಾರ ಹೊಟ್ಟರವಿ ಮೇಟೆ ಜಡಾರೋ.
ಕಣ ಯಾರ ಕಡುದಾರೋ ನೀರ್ಯಾರ ಹೊಡುದಾರೋ ಒಟ್ಟರಿ ಮೇಟಿ ಜಡುದಾರೋ.
ಹೊಟ್ಟರವಿ ಮೇಟೆ ಜಡದಾರ ಬಾಗೇವಾಡಿ ಮುತ್ತೈದೆ
ಇದು ನಮ್ಮಲ್ಲಿ ಹಂತಿ ಹೊಡೆಯುವ ಜಾನಪದ ಗೀತೆ ಅಂತ ಹಾಡಕತ್ತಿದ್ದಾರೆ ನಮ್ಮಲ್ಲಿ ಮುಖಂಡರು, ರೈತರು. ಕೇಳಿ.
ಹೊಟ್ಟರವಿ ಮೇಟೆ
ಈ ಕಣದ ಪೂಜೆ ದೇವತೆ ಲಕ್ಷ್ಮಿ.
ಬಾಗೇವಾಡಿ ಮುತ್ತೈದೆರ ಬಂದ ಮೂರದ
ಎಲ್ಲರ ಯಾರುಡ್ಯಾತೋ ಬ್ಯಾರ ಕೈದಾವೋ ಬ್ಯಾರ ಯಾರೇನೋ ತಾಮ್ರೋ.
ಎರಡತ
ಎಲ್ಲ ಹಂತಿ ಬಗ್ಗೆ ವಿವರಣೆ ಹೇಳ್ತಾರ, ಕೇಳ್ರಿ.
ಈಗ ಲಂಬ ಯಾವುದು, ಮೇಟ್ ಯಾವುದು, ಹಂಚ ಯಾವುದು ಎಲ್ಲ ಗೊತ್ತದ. ಈಗ ಇದಕ್ಕೆ ಏನಪ್ಪ ಅಂತಂದ್ರ ಎಲ್ಲಾ ದೈವ ಮಂದಿಗೆ ಬಂದಿಲ್ಲ. ಇದು ಒಂಬತ್ತು ತನ ನಿಂದಿರ್ಬೇಕು. ದಯವಿಟ್ಟು ಎಷ್ಟು ಪ್ರಸಾದ ವ್ಯವಸ್ಥೆದ ಪ್ರಸಾದ ಸ್ವೀಕಾರ ಮಾಡಿ ಹಂತಿ ಬಿಟ್ಟು ಹೋಗ್ಬೇಕು. ಈಗ ಹಂತಿ ಹೊಡೆಯೋರು ಮುಖ್ಯ ಅಲ್ಲ, ಎತ್ಕೊಳ್ಳೋದು ಮುಖ್ಯ ಅಲ್ಲ, ನೀವು ಕೂತು ಕೇಳೋರೇ ಮುಖ್ಯ. ದಯವಿಟ್ಟು ಯಾರು ಹೋಗಬಾರ್ದು. ಒಂಬತ್ತು ತನ ಹಂತಿ ಮುಗಿತದ, ಹೋಗ್ಬೇಕಾಗಿ ನನ್ನ ವಿನಂತಿ.
ನಾವ ಕೇಳಕ ಕುಂತೀರಿ ದೈವ, ಇಲ್ಲಿಗೆ ನಮ್ಮ ಪಾಲ ಶುರುವಾಗು. ಆಡಕ್ ಬಂದವಿ ನಾವ.
ಶಿವ ಶಿವ.
ವಿಮಾನ ಇಲ್ಲ, ಪುಟ್ಟ ಏನೂ ಇಲ್ಲ ಈಗ.
ಸ್ವಲ್ಪ ಸ್ವಲ್ಪ ತರ, ಸ್ವಲ್ಪ ಸ್ವಲ್ಪ. ಇದು ಈ ಅದು ಬೇಡ ರೀ, ಬುಟ್ಟಿ ಇವು ಬೇಡ, ತಟ್ಟಿ ಕೊಡ್ರಿ ತಟ್ಟಿ.
ಬೈಲಿಗೆ ಬಾ, ಬೈಲಿಗೆ ಬಾ, ಬಾರಿ ಇಸ್ರು ಬರ್ತಾರ. ಬಾಯಿ ಸರಿ, ನೀ ಗಾಡಿ ತರ್ತದ ಕಡೆ ಸರಿ.
ಒಬ್ರು ಒಳಗ್ ಬಾರ ಬಾ.
ಅಯ್ಯೋ ಅಪ್ಪ, ಆ ಗ್ವಾರಿ ತಗೋ ರಾಮ, ರಾ ಗ್ವಾರಿಲಿ ತುಂಬ. ಏ ಇಲ್ಲ, ತಗೋದು ಕಾಣದ ಬೇಕದು. ಹೌದಾ? ತಗೋದನ ಬಿಡ್ಲಿ ಹಂಗಾರ. ಇದು ಬಿಡು, ಅದಕ್ಕೆ ಬಿಡು. ಕುಂದ್ರ, ಗಾಳಿ ಬರೋದು ಹತ್ತದ ಗಾಳಿ ಗಾಳಿ ಗಾಳಿ. ಹುಡುಗಿಯ
ಹುಡುಗ ತಾಯಿ ಬಾ, ಯಾರ ಬಾ ತಾಯಿ.
ದಾರ ಬಿಚ್ಚಿ ಕೊಡು ಅವ್ನ ಕೈಯಾಗ.
ಬಂದನೆ ಇಲ್ಲ.
ಹೆಂಗಪ್ಪ, ಜೋಳ ಸ್ವಚ್ಛ ಇದಾವಿಲ್ಲ?
ಹಾ, ಮಣಗಡದ.
ಜೋಳ.
ತಾ ತಾ. ಇದು ಮಾಡ್ರಿ, ಇದು
ವಿಡಿಯೋ ಮಾಡ್ರಿ, ವಿಡಿಯೋ ಮಾಡ್ರಿ.
ದೊಡ್ಡ ಮಾಡಿಬಿಡ್ರಿ.
ಇಸು ಮುತ್ತೆ ಬಂದ ಕಡೆ ಅವನು ವಿಡಿಯೋ ಮಾಡ್ರಿ ಹಂಗ.
ಹಾ.
ಒಳಗ್ ಬಾ, ಒಳಗ್ ಬಾ.
ಮೂಕ ಆಗ್ಬೇಕಾರ.
ಊರಾಗ ಹೆಣ್ಮಕ್ಳು ಇರಬಾರ್ದು.
ಅಕ್ಕ ಅವ್ರ ನಾಳಾದ್ರೆ ಬೀಳ್ಬಾರ್ದು.
ಹ್ಯಾಂಗ್ ಮಾಡ್ಬೇಕು ಈಗ ಹೇಳ.
ಮುಗಿದೋಗಿದೆ ಯಾವಾರದು.
ಏ ಬಿಡ್ರಿ.
ಹೊಡಿ ಹೊಡಿ ಹೊಡಿ.
ಮಗ ಮನಿಗೆ ಅದ್ರಾಗ ದೂರ ಆಕೈತ್ರಿ.
ಹಾ ನೋಡ್ರಿ, ರಗಡ್ ಹೊಡೆದಳ ಈಗ.